Hi hello welcome back to my channel Pooja Sagar Kannada Vlogs. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಸ್ಯಾರಿ ಎಲ್ಲ ಉಟ್ಕೊಂಡು ಇಷ್ಟೊಂದೆಲ್ಲ ರೆಡಿ ಆಗಿಬಿಟ್ಟಿದ್ದೀನಿ ಅಂತ ಅಂದರೆ, ಇವತ್ತು ನಮಗೆ ಸಿದ್ದಾಪ್ಪಾಜಿ ದಾಳ ಅಂತ ಹಬ್ಬ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಸಲ್ಲಿಸ್ಕೊಂಡು ಹರಕೆ ಕೂಡ ಇತ್ತು, ಅದನ್ನು ಒಪ್ಸ್ಬಿಟ್ಟು ಬರೋಣ ಅಂತ ಹೇಳಿ ರೆಡಿಯಾಗಿ ಹೊರಟಿದ್ದೀವಿ. ಸೊ ಇದೇ ಸಿದ್ದಾಪ್ಪಾಜಿ ದೇವಸ್ಥಾನ. ಸಾಗಿ ಈ ವರ್ಷವೂ ಸಿದ್ದಾಪ್ಪಾಜಿ ದಾಳಗೆ ಮರಿ ಕೊಡ್ತೀನಿ, ಒಪ್ಪಿಸ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ರಂತೆ. ಹಾಗಾಗಿ ಅದನ್ನು ಮಾಡ್ಬಿಟ್ಟು ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಆಮೇಲೆ ಮಟನ್ನ ದೇವ್ರ ಪ್ರಸಾದ ಅಂತ ಮನೆಗೆ ತಂದು ಅಡುಗೆ ಮಾಡ್ಕೊಳ್ಳೋದು, ಬೇಕು ಬೇಕಾದವ್ರಿಗೆ ಶೇರ್ ಮಾಡೋದು. ಸೊ ಸಾಗಿ ಹೋಗಿ ಮರಿನೆಲ್ಲ ಕೊಟ್ಬಿಟ್ಟು ಬರಬೇಕಾಗಿತ್ತು. ಅಲ್ಲಿವರೆಗೂ ನಾವು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ನಾನು ಮರಿ ಕುಯ್ದಿದ್ದು ಅದನ್ನೆಲ್ಲ ವೀಡಿಯೋ ಮಾಡಿಲ್ಲ, ಏನಕ್ಕಂದರೆ ಅದನ್ನು ಹಾಕಿದ್ರೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಆಗುತ್ತೆ ಯೂಟ್ಯೂಬಲ್ಲಿ. ಸೊ ಹಾಗಾಗಿ ವೀಡಿಯೋ ನನ್ನ ಹತ್ರ ಇದೆ, ಅದನ್ನೆಲ್ಲ ನಾನು ಜಾಸ್ತಿ ಏನು ಇಲ್ಲಿ ಶೇರ್ ಮಾಡ್ತಿಲ್ಲ. ಸೊ ಇದು ದೇವಸ್ಥಾನ. ಸಾಗಿ ಹೋದರು ಅಲ್ಲಿ, ಅದೆಲ್ಲ ಮರಿ ಹೊಡ್ಕೊಂಡು ಬರ್ತೀನಿ ದೇವ್ರದ್ದು ಮೆರವಣಿಗೆ ಮುಂದೆ ಅಂತ ಹೇಳಿ. ಹಾಗಾಗಿ ನಾವಿಲ್ಲಿ ವೆಯ್ಟ್ ಮಾಡ್ತಿದ್ದೀನಿ. ಸೊ ತೋರಿಸ್ತೀನಿ ರೋಹನ್ ಹೇಗೆ ರೆಡಿಯಾಗಿದ್ದಾನೇನು ಅಂತ. ಸೊ ನೋಡ್ತಿರ್ಬೋದು ಕ್ಯೂಟಿ ಪೈ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಂತ ಹೇಳಿ. ಅವನು ಅವ್ನ ಪಪ್ಪನ ಜೊತೆ ಹೋಗ್ತೀನಿ ಅಂತ ಹಠ ಮಾಡ್ತಿದ್ದ. ಸೊ ಬೇಡ ಇರಪ್ಪ ಅಂತ ಹೇಳಿ ಇರಿಸ್ಕೊಂಡಿದ್ದೀನಿ. ಸೊ ಹೊಸ ಬಟ್ಟೆ ಎಲ್ಲ ಹಾಕ್ಕೊಂಡು ನನ್ನ ಮಗ ಫುಲ್ ಪಂಕಾಗಿ ರೆಡಿ ಆಗಿದ್ದಾನೆ.
ಬರ್ತಾರಂತೆ ಇಶು, ನನಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಹಾ ಹಾ ಇಶು.
ಇನ್ನು ಈ ಸ್ಯಾರಿ ಮತ್ತು ಬ್ಲೌಸ್ ಆಲ್ರೆಡಿ ತೋರಿಸಿದ್ದೀನಿ ನಾನು. ಸೊ ಮೀನಾ ಬಜಾರಲ್ಲಿ ಸ್ಟಿಚ್ ಮಾಡಿಸಿದ ಬ್ಲೌಸು ಮತ್ತು ಇದು ಕ್ರೇಪ್ ಸ್ಯಾರಿ ಅಂತ ಹೇಳಿದ್ದೆ. ಈ ಸ್ಯಾರಿನ ವೇರ್ ಮಾಡಿಕೊಂಡು ಹೊರಟಿದ್ದೀನಿ. ಆ್ಯಕ್ಚುಲಿ ಇದು ಬೇರೆ ಒಕೇಶನ್ಗೆ ಅಂತ ಸ್ಟಿಚ್ ಮಾಡಿಸಿದೆ, ಬಟ್ ಇವಾಗ ಹಬ್ಬಕ್ಕೆ ಇಲ್ಲೇ ಉಟ್ಕೊಂಬರಂಗಾಯಿತು. ಸೊ ಇದು ನನ್ನ ಲುಕ್ ಟೆಂಪಲ್ಗೆ ಈ ಥರ ಇತ್ತು. ನೀಟಾಗಿ ಕೂಮ್ ಮಾಡಿ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ, because ಪಾಪು ಇದ್ದಿದ್ರಿಂದ ಹೆಂಗಿರುತ್ತೆ ಮೆಸ್ಸಿ ಲಾಸ್ಟ್ ಟೈಮಲ್ಲಿ ಅಂತ ಗೊತ್ತು. ಹಾಗಾಗಿ ಈ ಥರ ರೆಡಿಯಾಗಿದ್ದೆ. ಈ ವಿಡಿಯೋ ಎಲ್ಲ ಅಂದರೆ ಈ ಹಬ್ಬ ನಡೆದಿದ್ದು ನಿನ್ನೆ, ಅಂದರೆ ಶುಕ್ರವಾರ. ಸೊ ಹಾಗಾಗಿ ವಿಡಿಯೋನ ನಾನು ಜಾಸ್ತಿ ಲಾಂಗ್ ಕೂಡ ಮಾಡಿಲ್ಲ, ಹಾಗಾಗಿ ಮತ್ತು ಜಾಸ್ತಿ ಫಿಲ್ಟರ್ ಏನೂ ಹಾಕಿದೆ, ಎಡಿಟ್ ಏನೂ ಮಾಡಿದೆ, ರಾ ಆಗಿ ಎಷ್ಟಾಗುತ್ತೆ ಅಷ್ಟು ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಹೋಪ್ಸು ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅವಾಗ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ. ಸೊ ರೋಹನ್ ಸ್ವೀಟ್ ಬಾಕ್ಸ್ ಇಟ್ಕೊಂಡಿದ್ದಾನೆ, ಪೂಜೆಗಂತ ತಂದಿದ್ದು ಕೊಡಿ ಕೊಡಿ ಅಂತ. ಪೂಜೆ ಆದಮೇಲೆ ಕೊಡ್ತೀವಿರಪ್ಪ ಅಂತ ಹೇಳಿ ಅವನ್ನ ಸಮಾಧಾನ ಮಾಡ್ಕೊಂಡು ಕೂರಿಸ್ಕೊಂಡಿದ್ವಿ. ಬೈ the way, ಇದು ನಮ್ಮ ಕುರಿ, ನಾವು ದೇವ್ರಿಗೆ ಒಪ್ಸಿದಂಥ ಕುರಿ. ಫಿಫ್ಟೀನ್ ಡೇಸ್ ಬ್ಯಾಕ್ ವೀಡಿಯೋ, ಈಗಿನ ದಪ್ಪ ದಪ್ಪಕ್ಕೆ ಚೆನ್ನಾಗಾಗಿತ್ತು. ಇನ್ನು ಇದು ಅಲ್ಲೆಲ್ಲ ದೇವ್ರ ಮೆರವಣಿಗೆ ಮುಂದೆ ದೇವ್ರಿಗೆ ಮರಿ ಒಪ್ಸಿದ್ದು. ಬಟ್ ಅದನ್ನು ನಾನು ಹೇಳ್ದಂಗೆ ನಾನು ವೀಡಿಯೋ ಕಟ್ ಮಾಡಿದ್ದೀನಿ. ನೋಡ್ತಿರ್ಬೋದು ಇವಾಗ ಅಲ್ಲೆಲ್ಲ ಮರಿಗಳನ್ನ ಒಪ್ಸಿ ಒಪ್ಸಿ ತೊಗೊಂಡು ಬರ್ತಾ ಇದ್ದಾರೆ.
ಕರ್ಪೂರನ ಇಲ್ಲಿ ಹಚ್ಬಿಟ್ಟೆ.
ಅಮ್ಮ ಬೈತಾ, ಎಲ್ಲ ಬೈದ ನಿಮಗೆ? ಹಾಂ, ಅಪ್ಪ ಅಮ್ಮ ಇಲ್ವಾ? ಮನೆ ಎಲ್ಲಿ? ನಿಮ್ಮನೆ ಹತ್ರಕ್ಕ, ನಮ್ಮನೆ ಹತ್ರಕ್ಕ? ನೀರಿಲ್ವಂತಲ್ಲ. ಪೂಜಾ, ಅಲ್ಲಿ ಬೇಗ ಕೈ ಮುಕ್ಕಳೆ.
ನಾನು ಬೇಗ ಬಾ ಅಂದ್ರೆ ಬರ್ತಾನೆ ಅಣ್ಣ, ಇಲ್ಲ ಅಲ್ಲೆಲ್ಲ ನಿಲ್ಸ್ಬಿಟ್ರೆ.
ಮಾಡು ಮತ್ತೆ ಫೋನು. ರೋಹನ್, ಬುಡು, ಕಚ್ಚಬೇಡ.
ಬೇಡಮ್ಮ. ಬನ್ನಿ, ನೀರು ಕೊಡೋಣ, ನೀರು ಕೊಡೋಣ ಬನ್ನಿ.
ಹೋದ ಮತ್ತೆ ಹೋದ.
ಹಾಂ.
ಲೈಟ್ ಇಲ್ವಾ? ಲೈಟ್ ಇಲ್ವಾ? ಅಪ್ಪ ಮುಟ್ಟು ಮುಟ್ಟು. ತಳ್ಳಿಡು.
ಕ್ಯಾಂಡಿಡ್ ವಿಡಿಯೋ ರೆಕಾರ್ಡ್ ಮಾಡ್ತೀನಿ.
ಏ ರೋಹನ್, ಸಮಾಧಾನ ಆಯ್ತಾ ಚಿನ್ನ ನಿಂಗೀಗ?
ಈ ಖುಷಿನಾ? ತಿನ್ನು ನೀನೆ, ನಾನು ಮಾಮ ಕೊಡ್ತೀನಿ.
ಸ್ವಲ್ಪ ದೂರ ತಗೋ.
ಚೆನ್ನಾಗೈತಾ?
ಮನೆಗೆ.
ಇಷ್ಟ ಆಯ್ತಾ ನಿನಗೆ? ಬಟ್ ಎಲ್ಲ ನಿಮ್ಮದು ಮನೆಗೆ ಬಂದ್ಬಿಡು ಎಲ್ಲ ಅನ್ಕೊಂಡು.
ಮರಿಯೆಲ್ಲ ಕುಯ್ದು ಪೂಜೆ ಎಲ್ಲ ಒಪ್ಸಾದ್ಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಸೊ ಕುಯ್ದಿದ್ದ ಮರಿನ ಬೇಕು ಬೇಕಾದವ್ರಿಗೆ ನಮ್ಮ ನಮ್ಮ ಮನೆಗಳಿಗೆ ಮತ್ತು ಬೇಕು ಬೇಕಾಗಿದ್ದು ಸ್ವಲ್ಪ ಜನ ಫ್ರೆಂಡ್ಸ್ ಮನೆಗೆ ಹಂಚಿದ್ವಿ. ಸೊ ಅಲ್ಲಿ ಆಚೆ ಸ್ವಲ್ಪ ಫೋಟೋ ಶೂಟ್ಗಳನ್ನ ಮಾಡ್ಕೊಂಡ್ವಿ. ಆ ಪಿಕ್ಚರ್ಸ್ನ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಫೋಟೋಸು ಅದೆಲ್ಲ ತೊಗೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೊರಟ ಮೇಲೆ ಸ್ವಲ್ಪ ಮಾತ್ರ ಮಟನ್ ತೊಗೊಂಡು, ಫ್ರೈಡೇ ಬೇರೆ ನಾನು ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಮಟನ್ ತೊಗೊಂಡು ಒಂದು ಫ್ರೈ ರೆಸಿಪಿ ಮಾಡಿದ್ವಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇನ್ನೇನು ಅದು ಜಾಸ್ತಿ ಇದೆ, ಹಾಗಾಗಿ ಒಂದೇ ದಿವಸಕ್ಕೆಲ್ಲ ಖಾಲಿ ಆಗಲ್ಲ, ಸ್ವಲ್ಪ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ. ಫ್ರೈಡೇ ಮನೇಲಿ ನಾನು ತಿನ್ನಲ್ಲ, ಆಮೇಲೆ ಅಮ್ಮ ಒಬ್ಬರೇ ತಿನ್ನೋದು, ಹಾಗಾಗಿ ನನಗೆ ಸ್ಯಾಟರ್ಡೇಗೆ ಆಗುತ್ತೆ ಅಂತ ಹೇಳಿ ಒಂದು ಮಟನ್ ಫ್ರೈ ತುಂಬ ಈಸಿ ರೆಸಿಪಿ, ಜಾಸ್ತಿ ಟೈಮು ಬೇಕಾಗಲ್ಲ, ಎಂಥವ್ರು ಬೇಕಾದರೂ ಮಾಡ್ಬೋದು. ಆಮೇಲೆ ಸಿಕ್ಕಾಬಟ್ಟೆ ಟೇಸ್ಟಿಯಾಗಿರುತ್ತೆ, ಬಾಯಿ ಕೆಟ್ಟೋದ್ರಂತೂ ಒಳ್ಳೆ ರುಚಿ. ಸೊ ಹಾಗಾಗಿ ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಕುಕ್ಕರ್ಗೆ ಮಟನ್ ಹಾಕಿದ್ದಾರೆ. ಸೊ ಮಟನ್ನು ಚೆನ್ನಾಗಿ ನೀರು ಸುಂಡಬೇಕು, ನೀರೇನು ಎಕ್ಸ್ಟ್ರಾ ಹಾಕೋಂಗಿಲ್ಲ, ಮಟನಲ್ಲೇ ಇರೋ ನೀರು ಸುಂಡೋವರೆಗೂ ಇಟ್ಬಿಟ್ಟು ನೀರು ಸ್ವಲ್ಪ ಸುಂಡಿ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಉಪ್ಪು ಆ್ಯಡ್ ಮಾಡ್ತಾ ಇದ್ದಾರೆ. ರುಚಿಗೆ ಸ್ವಲ್ಪ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕುಕ್ಕರ್ ಹಾಕಿ ವಿಸಿಲ್ ಹಾಕಿ ಒಂದೆರಡು ವಿಸಿಲು ಅದು ಬರೋವರೆಗೂ ವೆಯ್ಟ್ ಮಾಡಬೇಕು. ಸೊ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ರೆಡಿ ಮಾಡ್ಕೋತಿದ್ರು. ಇದಕ್ಕೆ ಮಸಾಲೆ ಏನಪ್ಪ ಅಂತ ಅಂದರೆ ಉಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಬಾರ್ದು, ಬ್ಲ್ಯಾಕ್ ಆಗಿಬಿಡುತ್ತೆ, ಕಲರ್ ಗ್ರೀನ್ ಆಗಿಬಿಡುತ್ತೆ ಅಂತ. ಸೊ ಇದೇ ಮಸಾಲೆ, ಇಷ್ಟೇ ಮಸಾಲೆ, ಅದಕ್ಕೆ ಇನ್ನೇನೂ ಇಲ್ಲ. ರಿಪೀಟ್ ಮಾಡ್ತೀನಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸು, ಉಪ್ಪು, ಇಷ್ಟೇ ಮಸಾಲೆ. ಸೊ ಮ ರುಬ್ಬಿರೋ ಮಸಾಲೆನ ಮಟನ್ ಹೇಗಿದೆ, ಬೆಂದಿದೆಯಾ ಏನು ಅಂತ ನೋಡ್ಕೋತಿದ್ದಾರೆ, ಇನ್ನೆಷ್ಟು ವಿಸಿಲ್ ಕೂಗಿಸ್ಬೇಕಾಗತ್ತೆ ಮಸಾಲೆ ಹಾಕಿದ್ಮೇಲೆ ಅಂತ. ಸೊ ಮಟನ್ ಇನ್ನೂ ಸ್ವಲ್ಪ ಗಟ್ಟಿ ಇತ್ತು, ಹಾಗಾಗಿ ಮಸಾಲೆ ಎಲ್ಲ ಹಾಕಿ ಇನ್ನೊಂದು ಮೂರು ವಿಸಿಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನ ಚೆಕ್ ಮಾಡಿಕೊಂಡ್ರು. ಮಸಾಲೆ ಹಾಕಿ ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಏನು ಬೇಕು, ಉಪ್ಪು ಬೇಕಾ ಏನು ಬೇಕು ನೋಡ್ಕೋಬೇಕು. ಇದಕ್ಕೆ ಖಾರ ಏನಪ್ಪ ಅಂತಂದರೆ ಹಾಕಿರ್ತೀವಲ್ಲ ನಾವು ಮೆಣಸು, ಅದೇ ಖಾರ ಮತ್ತು ಶುಂಠಿ ಬೆಳ್ಳುಳ್ಳಿ ಖಾರ ಬರುತ್ತೆ ಅದೇ. ಇನ್ನೇನು ಮೆಣಸಿನ್ಕಾಯಿ ಅದು ಇದು ಆ್ಯಡ್ ಮಾಡೋಂಗಿಲ್ಲ, ಒಂಥರ ನಾಟಿ ಸ್ಟೈಲು, ಬಟ್ ತುಂಬ ರುಚಿಯಾಗತ್ತೆ. ಮನೆಯೆಲ್ಲ ಘಮ ಘಮ ಅಂತಿರುತ್ತೆ, ಅದ್ರ ಸ್ಮೆಲ್ಲೇನೆ ಸಕ್ಕತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ. ಸೊ ಈಗ ಉಪ್ಪು ಚೆಕ್ ಮಾಡಿಕೊಂಡ್ರು, ಇನ್ನೊಂಚೂರು ಉಪ್ಪು ಬೇಕಿತ್ತು, ಅದನ್ನು ಆ್ಯಡ್ ಮಾಡಿ ಕುಕ್ಕರ್ ಲಿಡ್ ಮುಚ್ಚಿ ಈಗ ಇನ್ನೊಂದು ಮೂರು ವಿಸಿಲ್ ಮಾಡಿಕೊಂಡ್ರು. ಸೊ ಫೈನಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಒಂದು ಸಖತ್ ಒಳ್ಳೆ ಟೇಸ್ಟಿ ಮಟನ್ ಫ್ರೈ ಅಂತ ತುಂಬಾ ಚೆನ್ನಾಗಾಗಿತ್ತು. ಅಂದರೆ ಈ ಬಾಯಿ ಕೆಟ್ಟೋಗಿರುವಾಗಂತೂ ಒಳ್ಳೆ ಟೇಸ್ಟು. ನಾನು ಟ್ವೆಲ್ ಓ ಕ್ಲಾಕ್ ಆದಮೇಲೆ ಒಂದೆರಡು ಪೀಸ್ ಟೇಸ್ಟ್ ನೋಡಿದೆ ಹೇಗಾಗಿದೆ ಏನು ಅಂತ ಹೇಳಿ. ಸೊ ಇದು ಸ್ವಲ್ಪ ಸರ್ವ್ ಮಾಡಿಕೊಂಡು ಅಮ್ಮ ತೋರಿಸ್ತಾಯಿದ್ರು ಊಟಕ್ಕೆ ಅಂತ ಹೇಳಿ. ಸೊ ನೀವು ಟ್ರೈ ಮಾಡಿ, ನಿಮಗೂ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ರೆಸಿಪಿ ಎಲ್ಲ ಮಾಡಿ ಆದಮೇಲೆ ಇವಾಗ ಚಾಮುಂಡೇಶ್ವರಿ ಹಬ್ಬ ಎಲ್ಲ ಕಡೆ ನಡೀತಾ ಇದೆ, ಆಷಾಢ ಬೇರೆ. ಸೊ ಮೈಸೂರಲ್ಲಿ ಎಲ್ಲ ಕಡೆ ಪ್ರಸಾದಗಳನ್ನ ಮಾಡಿ ದೇವ್ರಿಗೆ ಪೂಜೆ ಮಾಡಿ ಪ್ರಸಾದ ಮಾಡಿ ಹಂಚ್ತಾ ಇರ್ತಾರೆ. ಸೊ ಸಾಗಿ ಫ್ರೆಂಡ್ಸ್ ಕೂಡ ಕರೆದಿದ್ರು, ಒಂದು ಕಡೆ ಚಾಮುಂಡೇಶ್ವರಿನ ಕೂರಿಸಿ ಪ್ರಸಾದ ಹಂಚ್ತಾಯಿದ್ರು. ಹಾಗಾಗಿ ಕೈ ಮುಕ್ಕೊಂಡು ಪ್ರಸಾದ ತಿನ್ಕೊಂಬರೋಣ ಅಂತ ಹೇಳಿ ಸಂಜೆ ಹೊರಟ್ವಿ. ಸೊ ಬಾತ್ ಮತ್ತು ಕಿಚಡಿ ಬಾತ್ ಮಾಡಿಸಿದ್ರು, ತಿನ್ಕೊಂಡು ವಾಪಸ್ ಮನೆಗೆ ಹೊ ಬಂದ್ವಿ ಅಷ್ಟೇ. ಇವತ್ತಿನ ದಿನ ಅಂದರೆ ಫ್ರೈಡೇ. ನಮ್ಮ ಫ್ರೈಡೇ ಹೀಗಿತ್ತು. ನಮ್ಮ ಸಿದ್ದಾಪ್ಪಾಜಿ ದಾಳ ಈ ವರ್ಷದ್ದು ಕೆ ಜಿ ಕೊಪ್ಪಳ ಹಬ್ಬ ಹೀಗಿತ್ತು. ಸೊ ಹೋಪ್ಸೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಚಿಕ್ಕದಾಗಿ ಎಂಡ್ ಮಾಡಿದ್ದೀನಿ, ಜಾಸ್ತಿ ಏನು ಎಡಿಟ್ ಮಾಡಿದೆ. ಸೊ ನಾನು ಮತ್ತೆ ನಿಮ್ಮೆಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಯಾರ್ಯಾರಿನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಮತ್ತೆ ನಿಮ್ಮೆಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching. Thank you, bye bye.
You know. You know. You know.